ನಿಂತು ಗೆದ್ದು ಬಾ. Darshan ಫ್ಯಾನ್ಸ್ ನಿನ್ನ ಕಾಲ್ ಕೆಳಗಡೆ ನುಗ್ತೀವಿ. ನೀನು ಇನ್ಮೇಲೆ ಇಲ್ಲಿ ಟಕ್ ಆಫರ್ ಕೊಡ್ತೀನಿ, ಬೆಳಿತೀನಿ ಅಂತ ಜಲ ಸ್ವಾಗತ. ಇಡೀ dboss fan ಕಾಯ್ತಾ ಇದೀನಿ ನಿನಗೆ. ಕೊಡು ಟಕ್ ಆಫರ್. ಸುಮ್ಮನೆ ಅಲ್ಲೊಂದು ಅಲ್ಲೊಂದು ಹೇಳ್ಕೊಂಡು ಹೋಗ್ಬಿಡೋದಲ್ಲ. CM candidate ಅಂತ ಜ ಫಸ್ಟ್ ಗ್ರಾಮ ಪಂಚಾಯತಿ ಗೆದ್ಗೋ ಗೆದ್ಗೋ. ಕರೆ ಕೊಟ್ಟ 500 ಜನ ಬಂದು ನಿಂತ್ಕೊಂತಾರೆ ಯಲಹಂಕದಲ್ಲಿ dboss ಅಭಿಮಾನಿಗಳು. ನೀನು ಮಾಡಿದ್ಯಾ ಅಲ್ಲಿ ಕಾರ್ಯಕ್ರಮ ಎಲ್ಲಿ? ಫ್ರೀಡಮ್ ಪಾರ್ಕಲ್ಲಿ. ನೀನು ನಂಬ್ಕೊಂಡು 10 ಜನ ಬಂದಿಲ್ಲ. ಸರಿ, darshan fans ಅವ್ರು ಬಂದಿಲ್ಲ. ಎಲ್ಲಪ್ಪ ನಿನ್ನ ಅಭಿಮಾನಿಗಳು ಕೈ ಜೋಡಿಸಿದ್ದು? ಒಬ್ಬರ ಬಗ್ಗೆ ತೇಜೋದಯ ಮಾಡೋದು ಈಸಿ. ನೀನು ಎಷ್ಟು ಮಟ್ಟಕ್ಕೆ ಸಮಾಜದಲ್ಲಿ ನಿನ್ನ ಗೌರವ ಐತೆ ಅನ್ನೋದು ತಿಳ್ಕೊ ಫಸ್ಟು. ಇನ್ನೊಬ್ಬರ ಬಗ್ಗೆ ಮಾತಾಡೋಕೆ ಹೋಗಬೇಡ. ನಿಮ್ಮ ಮನೆಗೆ ಹೆಣ್ಮಕ್ಳು ಇರ್ತಾರೆ, ನಮ್ಮ ಮನೆಗೆ ಹೆಣ್ಮಕ್ಳು ಇರ್ತಾರೆ. ನಾನು ಸರಿ ಇಲ್ಲ, ನನ್ನ ಬಗ್ಗೆನೇ ನೀನು ಫೈಟ್ ಮಾಡಬೇಕು. ಎಲ್ಲರ ಮನೆಯವ್ರ ಬಗ್ಗೆ ಮಾತಾಡ್ತೀಯ, ಎಲ್ಲ ರಾಜಕಾರಣಿಗಳು, ಎಲ್ಲ ಸ್ವಾಮೀಜಿಗಳು, ಸ್ವಾಮೀಜಿ ಬಿಟ್ಬಿಟ್ಟು ಸ್ವಾಮೀಜಿಗಳ್ದು ಐತೆ ಅಂತೀಯ. ನಾವು ಒಂದು ದಿವಸನೂ ಯಾವ CD ಬಿಟ್ಟಿದ್ದು ನೋಡಿಲ್ಲ, ಯಾವ ಪೆನ್ಡ್ರೈವ್ ಬಿಟ್ಟಿದ್ದು ನೋಡಿಲ್ಲ, ಯಾರ್ದು ನಾವು ಕಣ್ ತುಂಬಿಕೊಂಡು ಇಲ್ಲ. ಇಂತಿನ್ ಸರಿ ಇಲ್ಲಪ್ಪ ಅನ್ನೋದು. ಬೆಳಗ್ಗೆ ಯಾವೊಂದ ಮಿನಿಸ್ಟರ್ ಬಿಡ್ತೀನಿ ಅಂತೀಯ, ಮಧ್ಯಾಹ್ನ ಯಾವುದೋ ಸ್ವಾಮೀಜಿದು ಬಿಡ್ತೀನಿ ಅಂತೀಯ, ನೈಟ್ ಯಾವನ ಹೀರೋದು ಬಿಡ್ತೀನಿ ಅಂತೀಯ, ಮಾರನೇ ದಿವಸ ಅದು ಯಾವುದೋ ಬೇರೆದು ಯಾವುದೋ ಸಬ್ಜೆಕ್ಟ್ ಎತ್ಕೊಂಡಿರ್ತೀಯ, ಟೀಸರ್ ಬಿಡ್ತೀಯ, ಫಿಲಮೇ ಸ್ಟಾರ್ಟ್ ಮಾಡಲ್ಲ, ಫಿಲಮ್ ಮುಗ್ಸಲ್ಲ. ಸರಿ, ನಾವೆಲ್ಲ ನಿನ್ನ ಬಗ್ಗೆ ಇಲ್ದಿದ್ದು ಹೇಳ್ಬಿಟ್ಟಿದ್ದೀವಿ, ನೀನು ವಕೀಲ ಅಂತೆಲ್ಲ ಹೇಳಿದ್ದೀವಲ್ಲ ನಾವು. ನಿಂತ್ಕೊ, ಚುನಾವಣೆ 2 ತಿಂಗಳಲ್ಲ ಐತೆ, ಬೆಂಗಳೂರು ನಗರದ ವಕೀಲರ ಸಂಘದ ಚುನಾವಣೆ ನಡೀತೈತೆ, ನಿಂತು ಗೆದ್ದು ಬಾ. Darshan fans ನೀನು ಕಾಲು ಕೆಳಗಡೆ ನುಗ್ತೀವಿ, ನೀನು ಗೆದ್ದು ಬರಬೇಕು, ಬೆಂಗಳೂರು ವಕೀಲ ಸಂಘದ ಅಧ್ಯಕ್ಷನಾಗಬೇಕು. ನಾವು ಸಂಪೂರ್ಣ ನಿಂಗೆ ಸಹಕಾರ ಕೊಡ್ತೀವಿ, ನಿಂತ್ಕೊ ನೀನು. ಎಲೆಕ್ಷನಲ್ಲಿ ನಿಂತ್ಬಿಟ್ಟು ಗೆದ್ದುಬಿಟ್ಟು ಬಾ. ಲೈನಾಗ ನಾನು ನನ್ನ ಹುಡುಗ ಲೈನಾಗ ನಿಂತಿರ್ತೀವಿ ಒಂದು ಅರ್ಧ ಕಿಲೋಮೀಟ್ರು, ನೀನು ಕಾಲು ಕೆಳಗಡೆ ತೂರ್ತಾ ಆಡ್ತೀವಿ, ಒಪ್ಕೊತೀವಿ. ನೀನು ಗೆದ್ದೆ ಅಂದರೆ ನಾವು ಕೆಳಗಡೆ ನುಗ್ತೀವಿ. ನೀನು ಏನೋ ನಿಂತ್ಕೊಂಡು ಅವರು ಇವ್ರನ್ನ ನಿಲ್ಸಿನ ಬೇಡ, ಕತೆ ಬೇಡ, ನೀನು ನಿಂತ್ಕೊ, ಗೆದ್ದು ಬಾ. ಅದೇ ಕೋರ್ಟ್ ಹತ್ರ ಬಂದ್ಬಿಟ್ಟು ನೀನು ಕಾಲು ಕೆಳಗಡೆ ಎಲ್ಲ ದೂರ್ತೀವಿ ನಾವು. ಮಾತು ಒಂದು ಇದ್ರಲ್ಲಿ ಇಕ್ಕೋ. ಸುಮ್ಮನೆ MLA ಆಗಲ್ಲ, ಕಾರ್ಪೊರೇಟರ್ ಆಗಲ್ಲ, ಗ್ರಾಮ ಪಂಚಾಯತಿ ಆಗಬೇಕು ಅನ್ನೋನು ಅದಕ್ಕೊಂದು ತಾಕತ್ತು ಬೇಕು, ಒಂದು ಸೋಷಲ್ ಸರ್ವಿಸ್ ಬೇಕು. ನೀನು ಇಷ್ಟೆಲ್ಲ ಮಾತಾಡ್ತಾ ಇದ್ಯಾ, CM candidate ಅಂತ ಇದ್ಯಾ, ಫಸ್ಟು ಗ್ರಾಮ ಪಂಚಾಯತಿ ಗೆದ್ಕೋ. CM ಒಂದೇ ಸರಿ ಆಗಕ್ಕಲ್ಲ, ಗ್ರಾಮ ಪಂಚಾಯತಿ, ಪುರಸಭೆ, ನಗರಸಭೆ, ಕಾರ್ಪೊರೇಟ್ರು, ಆಮೇಲೆ MLA, MLA ಆಮೇಲೆ ನೀನು CM. ಇವಾಗ ನೀನು 47, ಇನ್ನೂ ಗ್ರಾಮ ಪಂಚಾಯತಿ ಇಲ್ಲಿ ಅಲ್ಲಿ ಪಲ್ಟಿ ಹೊಡ್ಕೊಂಡ್ ಬರೋಷ್ಟ್ರಾಗ ಏಜ್ ಬೇರೆ ಆಗೋತೈತೆ ನಿನಗೆ CM ಜಾಗ ಬರೋಕ್ಕ. ಇವೆಲ್ಲ ಬೇಡ, ಪ್ರತಿಯೊಬ್ರಿಗೆ ಗೌರವ ಕೊಟ್ಟು ಗೌರವ ತಗೋ. ಆಯಿತು, ಬಿಗ್ ಬಾಸಿಂದ ಬಂದೆ. ಬಿಗ್ ಬಾಸಿಂದ ಬಂದ್ಬಿಟ್ಟು ಏನು ಮಾಡಿದೆ ನೀನು?
ನಿಂತ್ಕೊತೀನಿ, ಟಕ್ ಆಫರ್ ಕೊಡ್ತೀನಿ, ಹೀರೋ ಆಗ್ತೀನಿ ಅಂದೆ. ಎಲ್ಲಪ್ಪ ಇಷ್ಟು ಚಿನ್ನ ಆಯಿತು. ಏನಮ್ಮ jagadish ಹೇಳು, ಇಲ್ಲ ಫಿಲಮ್ಗೆ ಏನೋ ಪ್ರೊಡ್ಯೂಸ್ ಮಾಡ್ತೀನಿ, ಒಳಗಡೆ ಬೇರೆ ಬಿಡ್ತಾ ಇದ್ದ ರೀಲು ನೋಡ್ಬೇಕು, ನೀವು ನೋಡಿರ್ಬೇಕು. ಧರ್ಮ ಅವ್ರಿಗೆಲ್ಲ ಕೋಟಿ ಕೋಟಿಗಳು ರೀ. ಹೆಂಗೆ ಹೇಳ್ತಾನಂದರೆ ಅಂಬಾನಿನೂ ಹಿಂಗೆ ಹೇಳಲ್ಲ, ನಮ್ಮ ಕಾಮಿಡಿಗಳು ನಮಗೆ. ಅಂಬಾನಿನೂ ಹೇಳಲ್ಲ. ಅಂಬಾನಿ ಇಷ್ಟು ಎಷ್ಟೋ ಲಕ್ಷ ಕೋಟಿಗಳಿಗವ್ರೆ, ಅವ್ರು ಕೂಡ ನಾನು ಹಿಂಗೆ ಮಾಡ್ತೀನಿ ಅಂತ ಹೇಳಲ್ಲ, ಮಾಡಿ ನೋಡ್ಸ್ತಾರೆ ಅವರು. jagadish ಏನು ಗೊತ್ತಾ, ಜೋಬಿಂದ 1 ರೂಪಾಯಿ ಖರ್ಚು ಮಾಡಲ್ಲ. ಎಷ್ಟು ಬೇಕು ನಿಮಗೆ? 100 ಕೋಟಿನ 200 ಕೋಟಿನ? ಬಾಯಿ ಮಾತಲ್ಲೇ. ನಮಗೆ ಚಿತ್ರರಂಗದಲ್ಲಿ ಇಂಥ ಕಾಮಿಡಿಯನ್ನು ಉಪಯೋಗಿಸ್ಕೊಬೇಕು, ನಾವು ಬಳಸ್ಕೊತಲ್ಲ ಅಷ್ಟೇ, ಬಳಸ್ಕೊಬೇಕು. ಇವಾಗ ನೀನು ಯಾವಾಗ ಹೀರೋ ಆಗಿ ಬತ್ತೀಯಾ, ಯಾವ ಫಿಲಮ್ ಕೈಗೆ ಎತ್ಕೊಂತೀಯಾ, ಮಾಡ್ಕೊಂಡು ಬಾ. ನಾವು ಕಾಯ್ತಾ ಇದೀವಿ ಗಾಂಧಿನಗರದಲ್ಲಿ. ಯಾವ ಥಿಯೇಟ್ರಲ್ಲಿ ನೀನು ಕಟ್ಟೋಟು ಎಷ್ಟೈತೆ ನಾವು ನೋಡ್ಬೇಕು. ನೀನು ಹೀರೋ ಪಾಲ್ಟ್ ಮಾಡ್ತೀಯಲ್ಲ, ಅದು ಹೆಂಗೆ ಓಡುತ್ತೆ, ಅದೇನು ಮಾಸ್ ಮಾಡ್ತೀಯಾ, ಕ್ಲಾಸ್ ಮಾಡ್ತೀಯಾ, ಇಲ್ಲ ಲವ್ ಮಾಡ್ತೀಯಾ, ಅದೇನು ಮಾಡ್ತೀಯಾ ನಾವು ನೋಡ್ತೀವಿ. ಬಾ ನಿಂತ್ಕೋ. ಹೇಳೋದಲ್ಲ, ಹೇಳಿದ್ಮೇಲೆ ನಡ್ಕೊಂಡು ಹೋಗ್ಬೇಕು. ನೀನು ಹೇಳಿ ಎಷ್ಟು ತಿಂಗಳಾಯ್ತು? ನೀನು ಬಂದು ಒಂದೆರಡು ತಿಂಗಳ ಮೇಲೆ ಆಗ್ತೈತೆ. ಇನ್ನೂ ನೀನು ಪ್ರೊಡ್ಯೂಸ್ ಮಾಡಿಲ್ಲ, ಮೀಡಿಯಾದವ್ರಿಗೆ ಇನ್ನೂ ಹೇಳಿಲ್ಲ ನಾನು ಇಂಥ ಫಿಲಮ್ ಮಾಡ್ತಾಯಿದ್ದೀನಿ, ಫಿಲಮ್ ಇದಕ್ಕೆ ಬಂದು ಇನ್ಮೇಲೆ ಇಲ್ಲಿ ಟಕ್ ಆಫರ್ ಕೊಡ್ತೀನಿ, ಬೆಳಿತೀನಿ ಅಂತ ಜಲ. ಸ್ವಾಗತ, ಇಡೀ dboss 1 ಕಾಯ್ತಾ ಇದ್ದೀನಿ ನಿನಗೆ, ಕೊಡು ಟಕ್ ಆಫರು. ಸುಮ್ಮನೆ ಅಲ್ಲೊಂದು ಅಲ್ಲೊಂದು ಹೇಳ್ಕೊಂಡು ಹೋಗ್ಬಿಡೋದಲ್ಲ. ಏನನ ಮಾತಾಡಿದ್ರೆ ಅದನ್ನು ಪೂರ್ತಿ ಮುಗಿಸ್ಬೇಕು, ಇಲ್ಲ ಫೀಲ್ಡಿಗೆ ಬರ್ತೀಯ ಬಾ. ಸುಮ್ಮನೆ CM candidate ಬಿಟ್ಟರೆ CM ಅಂದ್ರೆ ಏನು ಗೊತ್ತಾ, 125 ಸೀಟ್ ಬೇಕು ನೀನು ಕರ್ನಾಟಕದಲ್ಲಿ. 125 ಸೀಟ್ ನೀನು ಗೆದ್ದುಬಿಟ್ಟ ಮೇಲೆ ನೀನು CM ಆಗ್ತೀಯ. ಇನ್ನು ಗ್ರಾಮ ಪಂಚಾಯತಿಗೆ ಗೆದ್ದಿಲ್ಲ ನೀನು, ನೀನು ಹೆಂಗೆ CM ಆಗ್ತೀಯ? ಒಂದು ಎಜುಕೇಟೆಡ್ ಬೇಡ, ನಿನ್ನ ಲಾ ಓದಿದ್ಯಾ ತಾನೆ? ನಾನು ಒಂದು ನಿನ್ನಷ್ಟು ಓದಿಲ್ಲ, ಏನೋ ತಕ್ಕ ಮಟ್ಟಕ್ಕೆ ಓದಿದ್ದೀನಿ. ಸ್ವಲ್ಪ ನಾವು ರಾಜಕೀಯದಲ್ಲಿ ಸ್ವಲ್ಪ ಸಂಘಟನೆ ಇರಲ್ಲ, ನಾವು ಓಡಾಡಿರೋದಕ್ಕೆ ನಮ್ಗೆ ಹೇಳಿದೆ ಅಂದರೆ CM ಆಗ್ಬೇಕಂದ್ರೆ 125 ಸೀಟ್ ಬೇಕು. ಇವಾಗ ನಮ್ಮ ಸಿದ್ದರಾಮಣ್ಣ ಅವರೇ, ಅವರೊಂದು 125 ಸೀಟ್ ಗೆದ್ದವ್ರೆ, ಎಲ್ಲರೂ ಸೇರಿ ಅವ್ರು ಕುಣ್ಸವ್ರೆ. ನೀನು ಗ್ರಾಮ ಪಂಚಾಯತಿನೇ ಗೆದ್ದಿಲ್ಲ, ನೀನು 125 ಜನನ್ನ ಅದೇನು ಈ ಜನ್ಮಕ್ಕೆ ಹೇಳ್ದೋ ಇಲ್ಲ ಇನ್ನೂ ಬರೋ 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 ಜನ್ಮಕ್ಕೆ ಹೇಳ್ದೋ ನಮ್ಗೆ ಗೊತ್ತಾಗ್ತಾ ಇಲ್ಲ.